ಈ ಕೂಡಲೇ ರೈತರಿಗೆ ಇಪ್ಪತ್ತೈದು ಸಾವಿರ ಪರಿಹಾರ ನೀಡಲೇಬೇಕು, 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 ನೀಡಲೇಬೇಕು. ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಕಟ್ಟಡ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ಕಟ್ಟಡ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಆರೋಗ್ಯ ಹಾನಿ ಒಳಗಾದ ಎಲ್ಲ
ಬೇಕು. ಮಳೆ ಹಾನಿಗೆ ಒಳಗಾಗಿರುವ ಎಲ್ಲ
ಇಲ್ಲ, ಆ ಫೋನ್ ಕ್ಲಿಯರಿಟಿ, ಈ ಫೋನ್ ಕ್ಲಿಯರಿಟಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಈ ಕೂಡಲೇ ನೀಡಲೇಬೇಕು, ನೀಡಲೇಬೇಕು. ಪ್ರತಿ ವರ್ಷ ಮಳೆಗೆ ನೀರಾಗಿ ಆಗುತ್ತಿರುವ ಮನೆಯನ್ನು ಈ ಕೂಡಲೇ ಸ್ಥಳಾಂತರಿಸಿ.
ಇಂಕಲಾಬ ಇಂಕಲಾಬ ಇಂಕಲಾಬ್ ಜಿಂದಾಬಾದ್. ರೈತರ ಜೊತೆ ನಾವಿದ್ದೇವೆ, ನಾವಿದ್ದೇವೆ. ಮಳೆಯಲ್ಲಿ ಮುಳುಗಿ ಹೋದ ಮನೆಗಳನ್ನು ಈ ಕೂಡಲೇ ಹೊಸದಾಗಿ ರೈತರಿಗೆ ಕಟ್ಟಿಸಿಕೊಡಿ.
ಇವತ್ತಿಗೂ ಕೂಡ ಸರಿಯಾದ ವಿದ್ಯುತ್ ಸಂಪರ್ಕ ಇಲ್ಲ, ಕುಡಿಯೋ ನೀರಿಲ್ಲ, ಅಲ್ಲಿ ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಹಳ್ಳಿಗಳು ನಮ್ಮಲ್ಲಿ ದುಸ್ಥಿತಿಗಿದೆ. ಸುಮಾರಾಗಿ ಕಡಬೂರಾಗಿರ್ಲಿ, ಇವತ್ತು ಚಾಮನೂರಾಗಿರ್ಲಿ, ಒಣಗುಂಟೆ ಆಗಿರ್ಲಿ, ಈ ಹಳ್ಳಿಗಳನ್ನ ಸ್ಥಳಾಂತರಿಸಬೇಕು. ಇವತ್ತು ಸನ್ನತಿ ಬ್ಯಾರೇಜ್ ನಿರ್ಮಾಣ ಆಗಿರೋದ್ರಿಂದ ಒಳಹರಿವಿನ ನೀರಿನ ಒತ್ತಡಕ್ಕಿಂತ ಹೊರಹರಿವಿನ ಕಡಿಮೆ ಇರೋದ್ರಿಂದ ನೀರು ಹಿಮ್ಮುಖ ಚಲನೆಯಿಂದಾಗಿ ಇವತ್ತು ಸಾಕಷ್ಟು ಗ್ರಾಮಗಳು ಜಲಾವೃತ ಆಗಿದೆ. ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ, ನೀವೇನು ವೈಮಾನಿಕ ಸಮೀಕ್ಷೆ ಮಾಡಿದ ನಂತರ ನೀವು ಹೆಕ್ಟೇರಿಗೆ ಕೇವಲ ಹದಿನೇಳು ಸಾವಿರ ಕೊಡ್ತು ಅಂತ ಹೇಳಿದ್ರಿ. ಇದು ಹೆಕ್ಟರ್ಗೆ ಹದಿನೇಳು ಸಾವಿರ ಅಲ್ಲ, ಇದು ಒಂದು ಎಕರೆಗೆ ನಾವು ಕೇಳ್ತಾ ಇರೋದು ಇಪ್ಪತ್ತೈದು ಸಾವಿರ. ಒಂದು ಎಕರೆಗೆ ನೀವು ಕೊಡುವ ಪ್ರಕಾರ ಕೇವಲ ಆರು ಸಾವಿರದ ಎಂಟುನೂರು ರೂಪಾಯಿ ಆಗ್ತದೆ ಒಂದು ಎಕರೆಗೆ. ನೀವು ಜನಗಳ ಮುಂದೆ ಹೇಳ್ತಾ ಇದ್ರಿ ಹೆಕ್ಟರ್ಗೆ ಹದಿನೇಳು ಸಾವಿರ ಅಂತ ಹೇಳಿ. ನೀವು ಕೊಡುವ ಈ ರೊಕ್ಕ ಯಾವ ಇದಕ್ಕೂ ಸಾಕಾಗಲ್ಲ. ಇವತ್ತು ನಾವು ನಿಮಗೆ ಒತ್ತಾಯಿಸ್ತಾ ಇದ್ವಿ, ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು. ಇವತ್ತು ಸರ್ಕಾರ ಹೇಳ್ತಾ ಇದೆ, ಸುಮಾರು ಗ್ರಾಮಗಳಲ್ಲಿ ಇವತ್ತು ಐವತ್ತೆರಡು ಜನ ತೀರ್ಕೊಂಡಿದ್ದಾರೆ, ಸುಮಾರು ಎರಡು ನೂರ ನಲವತ್ನಾಲ್ಕು ಜಾನುವಾರುಗಳು ತೀರ್ಕೊಂಡಿದೆ. ಇವುಗಳಿಗೆ ನೀವು ಯಾವ ಪರಿಹಾರ ಕೊಡ್ತಾ ಇದ್ದೀರಿ ಸ್ವಾಮಿ? ನೀವು ಸಮೀಕ್ಷೆಯಲ್ಲಿ ಬಿಜಿ ಆಗಿದ್ರಿ, ಜಂಟಿ ಸಮೀಕ್ಷೆ ಅಂತ ಹೇಳ್ತೀರಿ. ಇಲ್ಲಿ ಕೊಳ್ಳೆ ಹೊಡೆದ ಮೇಲೆ ದಿಟ್ಟಿ ಬಾಗಿಲು ಹಾಕ್ತಾ ಇದ್ರ ಈ ದೇಶದಲ್ಲಿ. ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆ ಹಸಿ ಬರದಿಂದ ತತ್ತರಿಸಿ ಹೋಗಿದೆ. ನಾವು ಇವತ್ತು ಯುದ್ಧೋಪಾದಿಯಲ್ಲಿ ನೀವು ಪರಿಹಾರವನ್ನ ಕೊಡಬೇಕು ಅಂತೇಳಿ ನಮ್ಮ ಸಂಘಟನೆ S U C I, Socialist Union Centre of India Communist Party, A I K K M S ಎರಡೂ ಸಂಘಟನೆಗಳು ಜಂಟಿಯಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ. ಇದು ಕೇವಲ ಇವತ್ತು
ಹಮ್ ಲಡೇಂಗೆ, ಹಮ್ ಲಡೇಂಗೆ.
ಉತ್ತರ ಕರ್ನಾಟಕ
ಇಂಕ್ಲಾಬೋ ಇಂಕ್ಲಾಬೋ ಇಂಕ್ಲಾಬ್ ಜಿಂದಾಬಾದ್.
ಉತ್ತರ ಕರ್ನಾಟಕ ನ್ಯೂಸ್.
ರೈತರ ಜೊತೆ ನಾವಿದ್ದೇವೆ, ನಾವಿದ್ದೇವೆ. ಮಳೆಯಲ್ಲಿ ಮುಳುಗಿ ಹೋದ ಮನೆಗಳನ್ನು ಈ ಕಡೆ ಹೊಸದಾಗಿ ರೈತರಿಗೆ ಕಟ್ಟಿಸಿಕೊಡಿ, ಕಟ್ಟಿಸಿಕೊಡಿ.
ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಅತೀ ಮಳೆಯಾಗಿ ಸಂಪೂರ್ಣ ನೀರಿನಲ್ಲಿ ಹೊಲಗಳು ಮತ್ತು ಮನೆಗಳು ಸಂಪೂರ್ಣ ನೀರಿನಲ್ಲಿ ಮುಳುಗಿ ಹೋಗಿವೆ. ಇದಕ್ಕೆ ಸರ್ಕಾರ ಏನ್ರೆ ಪರಿಹಾರ ಒದಗಿಸಬೇಕು. ಸಂಪೂರ್ಣ ಕಲಬುರಗಿ ಜಿಲ್ಲೆಯಲ್ಲಿ ನೀರಿನ ಅಭಾವವನ್ನು ಅತಿವೃಷ್ಟಿಯಾಗಿ ಹೊಲಗಳು ಮತ್ತು ಮನೆಗಳು ನೀರಿನಲ್ಲಿ ಮುಳುಗಿ ಹೋಗಿವೆ ಮತ್ತು ಜಾನುವಾರುಗಳು ಸತ್ತೋಗಿವೆ, ಕುರಿಗಳು ಸತ್ತೋಗಿವೆ, ಕೋಳಿಗಳು ಸತ್ತೋಗಿವೆ. ನಾವು ಮಲ್ಕೊಳ್ಳಿ ಮಲ್ಕೊಂಡಾಗ ಅತಿ ವಿಪರೀತವಾಗಿ ಹಳ್ಳ ಕೊಳ್ಳಗಳನ್ನು ಬಂದು ಮನೆ ನೀರನ್ನು ನುಗ್ಗಿದೆ. ಅದಕ್ಕೆ ಪರಿಹಾರ ಈಗಲೇ ಒದಗಿಸಬೇಕು. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ನಾನು ರೈತ, ಈಗಾಗಲೇ ರೈತರು ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ. ಅದಕ್ಕೆ ಬೆನ್ನೆಲುಬಾಗಿ ಸರ್ಕಾರ ನಿಲ್ಲಬೇಕು. ಈಗಾಗಲೇ ಸಾಲ ಕೂಡ ಮನ್ನಾ ಮಾಡಬೇಕು ಮತ್ತು ಪರಿಹಾರ ಪರಿಹಾರ ಕೂಡ ಕೊಡಬೇಕು. ಯಾಕಂದ್ರೆ ಈಗಾಗಲೇ ಇತಿಹಾಸದಲ್ಲಿ ಈ ತರ ಮಳೆಯನ್ನು ಯಾವಾಗಲೂ ಕಂಡಿಲ್ಲ, ಈ ತರ ಮಳೆಯನ್ನು ನಾವು ಕಂಡಿಲ್ಲ. ಏಕಾಏಕಿಯಾಗಿ ಮಳೆ ನಮ್ಗೆ ದೇವರು ಕೊಟ್ಟಿದ್ದಾನೆ, ಅದು ನಮ್ಮ ಭಾಗ್ಯನೇ. ನಾವು ಅದಕ್ಕೆ ಏನೋ ಅನ್ನಲ್ಲ. ಇದಕ್ಕೆ ಸರ್ಕಾರವನ್ನು ಕಣ್ಣು ತೆರೆದು ನೋಡ್ಬೇಕು, ಕಣ್ಣು ಮುಚ್ಕೊಂಡು ನೋಡ್ಬಾರ್ದು. ಸುಮ್ಮನೆ ಎಲ್ಲೋ ಕೂತಿ ಬೆಂಗಳೂರಲ್ಲಿ ಭಾಷಣ ಅದು ಕೊಟ್ಟು ಕೊಡಬಾರ್ದು. ಪರಿಹಾರವನ್ನು ಬೇಗ ಕೂಡಲೇ ರೈತರಿಗೆ ಒದಗಿಸ್ಬೇಕು. ತೊಗರಿ ನಾವು ತೊಗರಿ ಬೆಳೆಂತ ನಾಡು ಕಲಬುರಗಿ ಅಂದ್ರೆ ತೊಗರಿ ಫೇಮಸ್, ಸಂಪೂರ್ಣ ನಾಶ ಆಗಿದೆ. ಅದಕ್ಕೆ ತೊಗರಿಗೆ ಪರಿಹಾರ ಒದಗಿಸ್ಬೇಕು. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ರೆ ಏನ್ರೆ ಉಪಯೋಗ ಆಗ್ಬೋದು ಮುಂದಿನ ದಿನಗಳ ಜೋಳ ಬಿತ್ತಕ್ಕೆ. ಯಾಕಂದ್ರೆ ನಾವು ಜೀವನ ಸಾಗಿಸ್ಬೇಕಾದ್ರೆ ಏನಾದರೂ ಬಿತ್ತಬೇಕಾಗತ್ತೆ. ಕಳ್ಳಿ ಆಗಲಿ
ಜೋಳ, ಜಪ್ತಿ, ಬ್ಯಾಳಿ ಮಕ್ಳು ಕೂಡ, ಮಕ್ಕಳು ಬಾಣೆತನ ಅದು ಮಕ್ಳು ಕೂಡ ಹರ್ಕೊಂಡ್ ಹೋಗಪ್ಲೆ ಆಗ್ಯದ್ರಿ. ಮನಿ ಬಂದು, ಮಳಿ ಬಂದು, ಹೊಳಿ ಬಂದು ಯಾವದಕ್ಕಂತ ಆಳ್ಬೇಕು ನಾವು? ಮನೆ ಮಕ್ಕಳು ಬಾಣೆತನ ಮಾಡಿ ವರ್ಷಿನ ಮೇಲೆ ಹಾಕಿದ್ದು ಕೂಸುಗಳು ಹರ್ಕೊಂಡ್ ಹೊಂಟಾವ. ಯಾವದಂತ ಹಿಡಿಬೇಕು ನಾವು? ಹೋಗ್ಬೇಕಂದ್ರ ದಾರಿಗೆ ನೀರು ಯಾಕಡೆ ನಿಂದ ಹೋಗ್ಬೇಕು? ಮ್ಯಾಳಿ ಮೇಲಿಂದ ಹಾರ್ಲಕತ್ತದ. ಮ್ಯಾಳಿ ಮೇಲಿಂದ ಹಾರಿದ್ರ ಅವು ಕಲ್ಲು ಬಿದ್ದಾವ ತೆಳಗ್ ಮ್ಯಾಳಿ ಮೇಲಿಂದ. ಅದಕ್ಕೆ ನಮಗೂ ಬೇಕ್ರಿ, ಹೊಸ ಮನೆ ಕಟ್ಟಿ ಕೊಡ್ಬೇಕು. ನಾವ್ ಅದಕ್ಕೆ ಬಂದಿದ್ದೇವಿ. ಹೊಟ್ಟಿ ಕೂಳಿಗೆ ಜೋಳ ಹರ್ಕೊಂಡ್ ಹೋಗ್ಯಾವ, ಬ್ಯಾಳಿ ಹರ್ಕೊಂಡ್ ಹೋಗ್ಯಾವ. ಇದ್ದುದು ರಾಸಾಯನ ಇದ್ದುದು ಮನ್ಯಾಗ ರಾಸಾಯನ ಹಾಕಿದ ಸತಕ್ಕೆ ಕೂಡ ಮನ್ಯಾಗಿಲ್ಲ. ನಾವು ಬೇಡ್ಕಂತಿನ ಪರಿಸ್ಥಿತಿ ಬಂದೈತೆ ನಮಗ್.
ಅಲ್ಲ, ಈಗ ಈಗ ಇದ್ದ ಜಾಗ ಬೇರೆ ಕಡೆ ಸ್ಥಳಾಂತರ ಮಾಡಿ ಮನೆ ಕಟ್ಬೇಕಂತೀರಿ ಅಥವಾ ಏನ್ ಅದೇ ಜಾಗದಾಗ?
ಮನಿ ಕಟ್ಬೇಕು, ಮನಿ ಬೇರೆ ಮನೆ ಕಟ್ಟಿ ಕೊಡ್ಬೇಕು. ಅದು ಇದ್ದ ಜಾಗ ನಮ್ಗೆ ಇರ್ಲಾಕ್ ಆಗಲ್ರಿ. ಆಗಲಾಗ ಹೊಳಿ ದಂಡಿಗೆ ಇವ್ರಿ ನಾವು, ಸೀಬರ್ ಕಟ್ಟಿ ಏರಿ ಹೊಳಿ ದಂಡಿಗೆ ಅದ. ಅದು ಆ ಮನ್ಯಾಗ ಇರ್ಲಾಕ್ ಆಗಲ್ಲ ನಮಗೂ. ಬೇರೆ ಕಡೆಗೆ ಎಲ್ಲೇನ ತೋರಿಸಿ ಜಾಗ ಕಟ್ಟಿ ಕೊಡ್ಬೇಕು ನಮ್ಗೆ.
ಯಾವ ಊರ್ರಿ?
ಒನಗುಂಟ, ಒನಗುಂಟ ರೀ.
ಹೊನಗುಂಟ. ಎಷ್ಟು ಮನೆಗಳದಾವ್ರಿ ಅಲ್ಲಿ?
ಹಾ.
ಎಷ್ಟು ಮನೆಗಳದಾವ?
ಸಾವಿರ ಮೂವತ್ತೈದು ಸಾವಿರ ಖರ್ಚು ಮಾಡಿದ್ದಾರೆ ರೈತರು. ಆದ್ರೆ ಇವತ್ತು ಬೆಲೆಗೆ, ಬೆಳೆ ನಷ್ಟಕ್ಕೆ ಪರಿಹಾರ ಕೊಡೋದಿಕ್ಕೆ ತಕ್ಷಣವೇ ಸರ್ಕಾರ ಮುಂದಾಗ್ಬೇಕು. ಜನ ಬಡ್ಡಿ ಬಾಧೆಯಿಂದಾಗಿ ಆತ್ಮಹತ್ಯೆಗೆ ಮೊರೆ ಹೋಗೋದನ್ನ ತಡಿಬೇಕು. ಮತ್ತೆ ಯಾವ್ಯಾವ ರೈತರು ಮನೆ ಕಳ್ಕೊಂಡಿದ್ದಾರೆ ಅವ್ರಿಗೆಲ್ಲ ಮನೇನ ಪುನರ್ ನಿರ್ಮಿಸಿ ಕೊಡ್ಬೇಕು. ಮತ್ತೆ ಈಗಾಗ್ಲೇ ಪರಿಹಾರ ಕಾರ್ಯಕ್ರಮನ ತೀಕ್ಷ್ಣಗೊಳಿಸ್ಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ. ನಮ್ಮನ್ನ ಜನರನ್ನ ನಿಸರ್ಗದ ಅಡಿನಲ್ಲಿ ಬಿಡಬಾರ್ದು, ಸರ್ಕಾರ ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಕೂಡ ಇದೊಂದು ಸಲ ಇಲ್ಲ, ನಮ್ಮ ಒಂದು ಬೇಡಿಕೆಗಳು ಈಡೇರ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ಬರ್ಬೇಕಾಗತ್ತೆ ಹೋರಾಟ ಮಾಡೋದಿಕ್ಕೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ಕೂಡ ನಾವು ಸಿದ್ಧ ಇದ್ದೀವಿ ಅಂತ ಹೇಳಿ ನಮ್ಮ ಆಕ್ರೋಶನ ವ್ಯಕ್ತಪಡಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ರೈತರ ಹೋರಾಟ ಚಿರಾಯುವಾಗಲಿ, ರೈತರ ಐಕ್ಯತೆ.
ಹೇಳ್ತಾನೆ ಇದೆ. ಇದಕ್ಕೆ ಏನ್ ಕಾರಣ, ಯಾಕೆ ಹಿಂಗ ಆಗ್ತಾ ಇದೆ? ಪ್ರತಿ ವರ್ಷ ಕೂಡ ರೈತ ಸಾಲ ಮಾಡಿ ಸೂಲಕ್ ಹೋಗ್ತಾ ಇದ್ದಾನೆ. ರೈತನ ಜೀವನ ಬಹಳ ಕಷ್ಟಕರವಾಗಿದೆ. ರೈತರ ಮಕ್ಕಳಿಗೆ ಒಳ್ಳೆ ಬಟ್ಟೆ, ಒಳ್ಳೆ ಊಟ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂದಿದೆ. ಸಾಲ ಮಾಡಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ರೈತರಿಗೆ ತಂದೊಟ್ಟಿದ್ದಾರೆ. ಸ್ನೇಹಿತರೆ, ರೈತರಿಗೆ ಏನ್ ಬೀಜ ಗೊಬ್ಬರ ಉಚಿತವಾಗಿ ಕೊಡ್ತಾ ಇದ್ದಾರಾ? ಆ ಬೀಜ ಗೊಬ್ಬರ ಕೂಡ ರೇಟ್ ಹೆಚ್ಚಿಗೆ ಮಾಡಿದ್ದಾರೆ. ಮಲ್ಟಿನ್ಯಾಷನಲ್ ಕಂಪನಿಗಳ ಜೊತೆ ಸರ್ಕಾರ ಶಾಮೀಲಾಗಿ ಇಲ್ಲಿ ದುಡ್ಡನ್ನ ಲೂಟಿ ಹೊಡಿತಾ ಇದ್ದಾರೆ. ಇಂಥ ಸಮಸ್ಯೆಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಹಳ್ಳಿಗಳ ಪರಿಸ್ಥಿತಿ ಏನಾಗಿದೆ? ಸರಿಯಾದಂತ ರಸ್ತೆಗಳಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಆ ಮಹಿಳೆಯರಿಗೆ ಶೌಚಾಲಯಗಳಿಲ್ಲ. ಈ ನೀರ್ ತುಂಬಿಕೊಂಡು ಇವತ್ತು ಬೀದಿ ಪಾಲಾಗುವಂತ ಪರಿಸ್ಥಿತಿ ಈ ಸರ್ಕಾರಗಳು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಗೊತ್ತಿತ್ತು, ಎಂಟು ದಿನ ಮುಂಚೆ ಮಳೆ ಬರುತ್ತದೆ ಅನ್ನೋದು ಗೊತ್ತಿತ್ತು. ಆ ಜನಗಳಿಗೆ ಸ್ಥಳಾಂತರ ಮಾಡ್ಲಿಕ್ಕೆ ಯಾಕಾಗಿಲ್ಲ? ಈ ಬೇಜವಾಬ್ದಾರಿ ಅಧಿಕಾರಿಗಳು, ಮಂತ್ರಿಗಳು, ಎಂ ಎಲ್ ಎಗಳು ಸೇರ್ಕೊಂಡು ಇವತ್ತು ನಾಲ್ಕು ಜಿಲ್ಲೆಗಳಲ್ಲಿ ಐವತ್ತು ಮೂರು ಜನ ರೈತರು ಸತ್ತಿದ್ದಾರೆ. ಇದಕ್ಕೆ ಯಾರು ಕಾರಣ ಸ್ವಾಮಿ? ಉತ್ತರ ಕೊಡ್ತೀರಾ? ಏಳ್ನೂರ ಎಪ್ಪತ್ತು ದನಕರುಗಳು ಸತ್ತಿದೆ, ದವಸ ಧಾನ್ಯಗಳು ಹಾಳಾಗಿದೆ, ಹೊಚ್ಕೊಳ್ಳಕ್ಕಿಲ್ಲ, ಹಾಸ್ಕೊಳ್ಳಕ್ಕಿಲ್ಲ, ಬಟ್ಟೆ ಇಲ್ಲ. ಇಂಥ ಪರಿಸ್ಥಿತಿಗೆ ಕಾರಣ ಆಗಿರುವಂತ ಸರ್ಕಾರಗಳಿಗೆ ನಾವು ಪಾಠ ಕಲಿಸಬೇಕಾಗಿದೆ. ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಕೊಚ್ಕೊಳ್ಳುತ್ತೆ, ಒಳ್ಳೆ ದಿನಗಳ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿ ಬಂದಿದೆ ಸ್ವಾಮಿ? ನರಕ ಯಾತನೆ ಆಗಿದೆ. ಇವತ್ತು ಗೂಳೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ರೈತರು ಪ್ರತಿಯೊಂದು ಹಳ್ಳಿಗಳಲ್ಲಿ ಅವರ ಜೀವನ ಪ್ರತಿ ವರ್ಷ ನೋವಿನಲ್ಲಿ ಸಾಯ್ತಾ ಇದ್ದಾರೆ. ಅವರು ಅತಿವೃಷ್ಟಿಯಿಂದಾಗಿ ಇವತ್ತು ಮುಂಗಾರು ಬೆಳೆ ನಷ್ಟ ಆಯ್ತು, ಹಿಂಗಾರು ಬೆಳೆ ನಷ್ಟ ಆಗಿದೆ. ಈ ಒಂದು ಸಮಸ್ಯೆಗೆ ನಮ್ಮ ಸಂಘಟನೆ A I K K M S ಇಂದ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಘೋಷಣೆ ಮಾಡಬೇಕು. ಪ್ರತಿ ಹಳ್ಳಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ವರ್ಷ ಪೂರ್ತಿ ಕೊಡ್ಬೇಕಂತ ಹೇಳಿ ನಾವು ಡಿಮ್ಯಾಂಡ್ ಇಟ್ಟಿವಿ. ಆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಆರ್ನೂರು ರೂಪಾಯಿ ಪಗಾರ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ. ಯಾರು ಶಾಶ್ವತವಾಗಿ ವರ್ಷ ವರ್ಷ ನೀರಿನಲ್ಲಿ ಮುಳುಗ್ತಾ ಇದೆ ಆ ಹಳ್ಳಿಗಳನ್ನ ಶಾಶ್ವತವಾಗಿ ಅವರಿಗೆ ಮನೆಗಳನ್ನ ಕಟ್ಟಿಸ್ಕೊಡ್ಬೇಕಂತ ಹೇಳಿ ನಾವು ಪರಿಹಾರ ಸರ್ಕಾರಕ್ಕೆ ಮುಂದೆ ಬೇಡಿಕೆಗಳು ಇಡ್ತಾ ಇದೀವಿ ಸ್ನೇಹಿತರೆ. ಇವತ್ತು ಸರ್ಕಾರ ಸರ್ಕಾರ ಬಣ್ಣ ಬಣ್ಣದ ಮಾತಾಡ್ತಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಎಂಟು ಲಕ್ಷ ರೇಷನ್ ಕಾರ್ಡ್ ಬಂದ್ ಮಾಡ್ತಾ ಇದ್ದಾರೆ. ಒಂದು ಟೂ ವೀಲರ್ ಇದ್ರೂ ಕೂಡ ನೀವು ಇನ್ಕಮ್ ನಲ್ಲಿ ಸರಿಯಾಗಿ ಡೆವಲಪ್ ಆಗಿರಿ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ ಎಂಟು ಲಕ್ಷ ರೇಷನ್ ಕಾರ್ಡ್ ಅನ್ನ ಬಂದ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಕೂಡ ನೀವು ತಯಾರಾಗಬೇಕಾಗತ್ತೆ. ಜಲ್ ಜೀವನ್ ಮಿಷನ್ ಅಂತೇಳಿ ಇವತ್ತು ಕೊಳ್ಳೆ ಹೊಡಿತಾ ಇದ್ದಾರೆ. ಪ್ರತಿ ಹಳ್ಳಿನಲ್ಲಿ ಜಲ್ ಜೀವನ್ ಮಿಷನ್ ತಂದು ಆ ನೀರಿಗೆ ಕೂಡ ಮೀಟರ್ ಹಚ್ತಾ ಇದ್ದಾರೆ. ಅವತ್ತು ಕೂಡ ಬಿಲ್ ಕಟ್ಟಬೇಕಾಗಿದೆ. ಇಂಥ ಪರಿಸ್ಥಿತಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರವೇ ಕಾರಣ. ಆದ್ರಿಂದ ಸ್ನೇಹಿತರೆ, ಇವತ್ತು ಮಕ್ಕಳಿಗೆ ಸರಿಯಾದಂತ ಶಿಕ್ಷಣ ಕೊಡ್ಲಕ್ಕಾಗ್ತಾ ಇಲ್ಲ.
ಹಳ್ಳಿಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಆ ಸಸ್ತ ರಸ್ತೆಗಳಿಲ್ಲ, ಕುಡಿಲಿಕ್ಕೆ ನೀರು ಕೂಡ ಸಾಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಪ್ರವಾಹದಲ್ಲಿ ನಾಮಕೆ ವಸ್ತೆ ಗಂಜಿ ಕೇಂದ್ರಗಳನ್ನು ತೆಗೆದಿದ್ದಾರೆ. ಅಲ್ಲಿ ಒಂದು ಹಕ್ಕಿ ಕೊಟ್ಟು ಇವತ್ತು ಎಲ್ಲ ದವಸ ಧಾನ್ಯಗಳು ಕೊಟ್ಟಿವಿ, ಗಂಜಿ ಕೇಂದ್ರ ಮೂರ್ ದಿನ ಮಾಡ್ತೀವಿ ಅಂತೇಳಿ ಕೊಚ್ಕೊಳ್ತಾ ಇದ್ದಾರೆ. ಬಂದು ಹಳ್ಳಿನಲ್ಲಿ ವೀಕ್ಷಣೆ ಮಾಡಿ ಸರ್ವೆ ಮ್ಯಾಗಿಂದ ಮಾಡೋದಲ್ಲ, ಹಳ್ಳಿಗಳಲ್ಲಿ ರೈತರ ಹತ್ರ ಹೋಗಿ ಸರ್ವೆ ಮಾಡ್ಬೇಕಂತೇಳಿ
ಬೇಕೇ ಬೇಕು. ಹಮ್ ಲಡೇಂಗೆ, ಹಮ್ ಲಡೇಂಗೆ. ಇಂಕಲಾಬೋ ಇಂಕಲಾಬೋ ಇಂಕಲಾಬ್ ಜಿಂದಾಬಾದ್. ರೈತರ ಜೊತೆ ನಾವಿದ್ದೇವೆ, ನಾವಿದ್ದೇವೆ. ಮಳೆಯಲ್ಲಿ ಮುಳುಗಿ ಹೋದ ಮನೆಗಳನ್ನು ಈ ಕಡೆ ಹೊಸದಾಗಿ ರೈತರಿಗೆ ಕಟ್ಟಿಸಿಕೊಡಿ, ಕಟ್ಟಿಸಿಕೊಡಿ. ಜಾನುವಾರುಗಳು ಜೀವ ಹೋಗಿದೆ, ರೈತರ ಜೀವ ಹೋಗಿದೆ, ಪರಿಹಾರ ಒದಗಿಸಿ, ಒದಗಿಸಿ. ಆವಾಜ್ ದೋ.
ಆಗ್ಯದ ಮಳೆ ಬಂದು. ಓಕೆ, ಏರಿ ಏರಿ.
ಮಳೆ
ಹಾ, ಹೇಳಮ್ಮ.
ಮಳಿ ಬಂದದ್ರಿ, ಮನಿ ಮುಳುಗ್ಯಾವ, ನಮ್ಮ ಮನೆ ಮಾಲ್ ಹರ್ಕೊಂಡ್ ಹೋಗ್ಯದ. ಇವತ್ತಿಲ್ಲ ನಾಳೆಗೆ ಕಲ್ಲು ನೆಂದವ, ನಾವ್ ಬಿದ್ದು ಸತ್ತು ಹೋತೀವಿ. ನಮಗ್ ಮನಿನೇ ಕಟ್ಟಿ ಕೊಡ್ಬೇಕು. ನಮ್ದೆಲ್ಲ ಮಾಲಿಲ್ಲ ಏನಿಲ್ಲ. ಈಗ ಅದ್ರನ್ನ ನಾವು ಅಲ್ಲಿ ಇಲ್ಲಿ ಮಕ್ಕಳತ್ತೀವಿ, ಮನೆಯಲ್ಲಿ ಮಕ್ಕಳತ್ತಿಲ್ಲ. ಐದ್ ಸಾವಿರ ಹತ್ತು ಸಾವಿರ ಎದಕ್ ಆತದ್ರಿ? ಒಂದ್ ಸಿಮೆಂಟ್ ಮೆತ್ತಲಕ್ ಆಗಲ್ಲ ನಮಗೂ. ಆ ಸಿಮೆಂಟ್ ಮೆತ್ಕೊಂಡ್ ಅಲ್ಲೇ ಮಕ್ಕಳು ಸಾಯ್ಬೇಕಾ ನಾವು? ನಮಗ್ ಮನಿನೇ ಬೇಕೀಗ, ನಮಗೂ ಹೊಲ ಇಲ್ಲ.
ಕಲಬುರಗಿ ಜಿಲ್ಲೆಯ ರೈತ ಬಾಂಧವರೇ, ಇವತ್ತು ನಮ್ಮ ರೈತ ಸಂಘಟನೆ A I K K M S ವತಿಯಿಂದ ಹಾಗೂ S U C I communist party ವತಿಯಿಂದ ನಾವು ಒಂದು ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಜಿಲ್ಲೆ ಇವತ್ತು ಪ್ರವಾಹದಿಂದ ಮುಳುಗೋಗಿದೆ. ಹಸಿಬರ ಘೋಷಣೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಮತ್ತು ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಇಲ್ಲಿ ರೈತರು, ಸುಮಾರು ರೈತರು ಸಾವಿಗೀಡಾಗಿದ್ದಾರೆ, ದನ ಕರುಗಳು ಸತ್ತಿದೆ, ಇವತ್ತು ಮನೆಯಲ್ಲಿ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲ ಹಾಳಾಗಿದೆ. ಅವರಿಗೆ ಎಲ್ಲರಿಗೆ ಬೆಳೆ ನಷ್ಟ ಪರಿಹಾರ ಮತ್ತು ಮನೆ ಕಟ್ಕೊಡ್ಬೇಕಂತೇಳಿ ಮತ್ತು ಯಾರು ಯಾವ ಹಳ್ಳಿನಲ್ಲಿ ನೀರು ಮುಳುಗಿದೆ ಆ ಹಳ್ಳಿಗಳನ್ನ ಸ್ಥಳಾಂತರಗೊಳಿಸ್ಬೇಕಂತೇಳಿ ಹಲವಾರು ಡಿಮ್ಯಾಂಡ್ಗಳನ್ನ ಇಡ್ತಾ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಇವತ್ತಿನ ದಿನ ಒಂದು ವೇಳೆ ನೀವು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಉನ್ನತವಾದ ಹೋರಾಟಕ್ಕೆ ಕರೆ ಕೊಡ್ಬೇಕಾಗತ್ತೆ. ಈ ದಿಸೆಯಲ್ಲಿ ನಾವು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಸ್ನೇಹಿತರೆ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ.
ಅಯ್ಯೋ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಮತ್ತು ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಇಲ್ಲಿ ರೈತರು ಸುಮಾರು ರೈತರು ಸಾವಿಗೀಡಾಗಿದ್ದಾರೆ, ದನಕರುಗಳು ಸತ್ತಿದೆ, ಇವತ್ತು ಮನೆಯಲ್ಲಿ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲ ಹಾಳಾಗಿದೆ. ಅವರಿಗೆ ಎಲ್ಲರಿಗೆ ಬೆಳೆ ನಷ್ಟ ಪರಿಹಾರ ಮತ್ತು ಮನೆ ಕಟ್ಕೊಡ್ಬೇಕಂತೇಳಿ ಮತ್ತು ಯಾರು ಯಾವ ಹಳ್ಳಿನಲ್ಲಿ ನೀರು ಮುಳುಗಿದೆ ಆ ಹಳ್ಳಿಗಳನ್ನ ಸ್ಥಳಾಂತರಗೊಳಿಸ್ಬೇಕಂತೇಳಿ ಹಲವಾರು ಡಿಮ್ಯಾಂಡ್ಗಳನ್ನು ಇಟ್ಟುತ್ತಾ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಇವತ್ತಿನ ದಿನ ಒಂದು ವೇಳೆ ನೀವು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಉನ್ನತವಾದ ಹೋರಾಟಕ್ಕೆ ಕರೆ ಕೊಡ್ಬೇಕಾಗುತ್ತೆ. ಈ ದಿಸೆಯಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ, ಆಗ್ರಹಿಸ್ತಾ ಇದೀವಿ ಸ್ನೇಹಿತರೆ. ಇವತ್ತು ರೈತರ ಪರಿಸ್ಥಿತಿ ಬೆಳೆ ನಷ್ಟದಿಂದ ಇವತ್ತು ಮುಂಗಾರು ಬೆಳೆ ನಷ್ಟ ಆಗಿದೆ. ಹೆಸರು, ಉದ್ದು, ಸೋಯಾಬೀನ್ ಎಲ್ಲ ಕೂಡ ಹಾಳಾಗಿದೆ, ತೊಗರಿ ಕೂಡ ಹಾಳಾಗಿದೆ. ಎರಡೆರಡು ಸಾರಿ ಬಿತ್ತಿದ್ದಾರೆ. ಇವತ್ತು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸರ್ಕಾರವೇ ಹೊಣೆ ಆಗುತ್ತೆ. ಆದ್ರಿಂದ ಸರ್ಕಾರಗಳು ಎಚ್ಚೆತ್ತು ರೈತರ ಭವಿಷ್ಯವನ್ನ ನಿರ್ಮಿಸಬೇಕು. ಇವತ್ತು ಕಾಂಗ್ರೆಸ್ ಬಿಜೆಪಿ ಒಳಜಗಳದಿಂದ ಆ ಒಂದು ಒಳಜಗಳದಿಂದ ರೈತರಿಗೆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಒಗ್ಗಟ್ಟಾಗಿ ನಾವು ರೈತರೆಲ್ಲ ಹೋರಾಟ ಮಾಡೋದು ಬಹಳ ಅವಶ್ಯಕತೆ ಇದೆ ಅಂತೇಳಿ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. Ganapatrao K Mane, A I K K M S ಜಿಲ್ಲಾ.
ಯಾವ ಅಧಿಕಾರಿಗಳು ಏನು ಮಾಡಿಲ್ರಿ. ಎಲ್ಲ ಹೊಲ ಲಾಸ್ ಆಗ್ಯಾವ, ಎಲ್ಲ ಮನೆ ಮುಣ್ಗ್ಯಾವ್ರಿ. ಅವ್ರಿಗೆ ಗಂಜಿ ಮಾಡ್ಯಾರಿ, ಸುಮ್ ಎದಕ್ ಬರ್ತಾವ್ರಿ ಪಾಪ ಮಾಡ್ಯಾರ ಎಲ್ಲರೂ. ಯಾಕ ಎಡ್ಡು ನದಿ ಬರ್ತಾವ್ರಿ ಅಲ್ಲಿ ಹುನಗುಂಟದಾಗ ಕಾಗಿನಾ ನದಿ ಒಂದು ಬರ್ತದ, ಭೀಮಾ ನದಿ ಒಂದು ಬರ್ತದ. ಬಂದ್ ಕೇಸಿ ಎಡ್ಡು ನದಿ ನಿಂತ ಭಾಳ ಪರ್ವ ಮಾಡ್ಯಾದ್ರಿ. ಈ ಚಿತ್ತಾಪುರ ತಾಲೂಕು ಅದ ಅರ್ಧ ಪೂರಾ ಮುಣ್ಗ್ಯಾವ್ರಿ. ಇಲ್ಲಿ ಬಾಗೋಡಿ, ಕದ್ರಗಿ, ಮುತ್ಗ ಎಲ್ಲ ಹೊಲಗಳು ಲಾಸ್ ಆಗ್ಯಾವ್ರಿ. ಯಾಕಂದ್ರೆ ಎಕರೆಕ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ಮತ್ತಂದ್ರೆ ಮತ್ ಮುಂದ್ ಬಡ್ಡಿ ಮನ್ನಾ ಮಾಡ್ಬೇಕ್ರಿ ರೈತರದ್ದು ಬಳ್ಳಿ ಸಲ. ಯಾಕೆ ಮಾಡ್ಬೇಕಂದ್ರೆ ಏನೂ ಇಲ್ಲ, ರೈತರ ಮೇಲೆ ಕೊಡ್ಬೇಕಾದ್ರ ಎಲ್ಲ ನಾಶ ಆಗಿ ಹೋಗಿದ್ರಿ. ಎಲ್ಲ ನಾಲ್ಕು ನಾಲ್ಕು ಸಾರಿ ಬಿತ್ತಾರೆ. ಹುನಗುಂಟ ಅಲ್ಲಿ, ಮುತ್ಗ ಅಲ್ಲಿ ಎಲ್ಲ ಶಾಬ ಸುತ್ತ ಮುತ್ತ ರೈತರುಗಳು. ಈಗ ಕಳ್ಳಿ ಬಿತ್ತಬೇಕಾದ್ರೆ ಮಳಿ ಬೀಳಾಕ್ತಾರಿಲ್ರಿ. ಈಗ ನೋಡಿ ಕಾಳಗಿ ಸೀತಾಪುರ ರಾತ್ರಿ ಬೆಳಗಡೆ ಮಳಿ ಬರ್ತಾರೆ. ಈಗ ಟೇಮ್ ಅದ ರೀ. ಈಗ ಚಿತ್ತಿ ಮಳಿ ತನ ಬಿತ್ತಬೇಕು ರೈತರು. ಏನು ಬಿತ್ತಬೇಕಾದ್ರು ಈಗ ಮುಂದೆ ಬಿತ್ತಬೇಕಾದ್ರೆ ಜೋಳನು ಕೈಗೆ ಹತ್ತಪ್ಪಲೇ ಇಲ್ರಿ. ಆ ನಮ್ಮನ ಪರಿಸ್ಥಿತಿ ಅದ. ಕೈ ಮುಗಿದು ಹೇಳ್ತೀರಿ ಎಲ್ಲ ಅಧಿಕಾರಿಗಳಿಗೆ ಸರ್ವೆ ಮಾಡ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆಕ ಪರಿಹಾರ ಕೊಡ್ಬೇಕ್ರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ಎಲ್ಲ ಇನ್ಸೂರೆನ್ಸ್ ಪಾಸ್ ಮಾಡ್ಬೇಕ್ರಿ. ಇನ್ಸೂರೆನ್ಸ್ ಎಲ್ಲರೂ ರೈತರು ತುಂಬ್ಯಾರ್ರಿ. ತುಂಬ್ಯಾರ ಹೋಗಿ ಇಜಿಟ್ ಮಾಡಿಲ್ರಿ. ಯಾವ ತಾಲೂಕದಾಗೂ ಮಾಡಿಲ್ರಿ ಇಜಿಟ್ ರೈತರದ್ದು. ಅಷ್ಟು ಪರಿಸ್ಥಿತಿ ಈಗ ಏನದ ಬಿಕ್ಕಿ ಬೇಡದಾದ್ರಿ ರೈತರು. ಹೇಳ್ಬೇಕಾದ್ರೆ ಭಾಳ ಕಷ್ಟ ಆದ್ರಿ. ಎಲ್ಲ ಭಾಳ ಹೇಳ್ಬೇಕಾದ್ರೆ ಪೂರಾ ಎರಡು ದಿನ ಆತದ್ರಿ ರೈತರ ಕತ್ತಿ ಕೇಳ್ಬೇಕಾದ್ರೆ. ಎಲ್ಲರೂ ಏ ಮೈ ರೈತರದ್ದು ಮಗ ಏನಂತ ರಾಜಕೀಯದಾಗ ಬರ್ತಾರೆ. ರಾಜಕೀಯ ಮಾಡೋದ ಬೇಡ್ರಿ ಇದು. ಎಲ್ಲ ರೈತರಿಗೆ ಎಲ್ಲ ಭಾಳ ಕಷ್ಟ ಆಗಿದೆ. ಏನು ಹೇಳ್ಬೇಕಾದ್ರು ಹೇಳಪ್ಪಲೇನೇ ಇಲ್ಲ. ಆ ನಮ್ಮನೆ ಇದ್ರೆ ಎಲ್ಲ ಧನ್ಯ ಮಾಡಿಸಿ ರೈತರಿಗೆ ನಮಸ್ಕಾರಗಳು ಅಂತ ಎರಡು ಮಾತು ನಮ್ಮ ನನ್ನ ಹೆಸರು ಮೈಬೂ ಪಟೇಲ್ ರೀ, ಮುತ್ಗ.
ಕುಂಟಾಲಿಂದ ಬಂದೀವ್ರಿ.
ಹೊನಗುಂಟನಿಂದ ಬಂದೀವ್ರಿ. ಹೊಲ ಎಲ್ಲ ಬೆಳೆ ಎಲ್ಲ ಲಾಸ್ ಆಗ್ಯದ, ಏನು ಒಂದು ಬೆಳಿನೇ ಉಳ್ದಿಲ್ಲ. ಈಗ ಏನದ ಹೊಲಕ್ಕೆ ಏನದ ಪರಿಹಾರ ಕೊಡ್ಲಾಕ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕು ಎಕರೆಕ. ಮನಿ ಏನದ ನಮಗ ಕಟ್ಟಿಗೆಸಿ ಕೊಡ್ಬೇಕು, ಬ್ಯಾರೆ ಕಡೆ ಕೊಡ್ಬೇಕು ನಮಗ. ಹಾ,
ಅಲ್ಲ, ನಿಮ್ದು ಮನಿ ಏನಾಗ್ಯದ್ರಿ? ಎದ್ರ ಸಲಕ್ ಹಾಳಾಗ್ಯದ ಹೇಳ್ರಿ.
ಹೊಳಿ ಬಂದು ಮಳಿ ಬಂದು ಬಿದ್ದು ಹೋಗ್ಯಾವ.
ನೀರ್ ನಿಂತಾವ ಬಾಯ್.
ಒಬ್ಬರು ಅವ್ರು ಹೇಳಕ್ ಕೊಡ್ರಿ ಸರ್.
ಹಾ, ನಾವೇ ಹೇಳತ್ತೀನಲ್ರಿ, ಹೇಳ್ಕೊಡಕ ನಾ ಸಣ್ಣಕೀನ್ರಿ.
ಹಾ. ಹ್ಮ್.
ಮೊಮ್ಮಕ್ಳು ಮೊಮ್ಮಕ್ಳ ಸದಕ್ಕೆ ಹಿಂಗ ನಡ್ಲಾಕ ಆಗಲ್ಲ ಆಗ್ಯದ್ರಿ. ಮನೆಯಂದು ಡಿಲವರಿ ಆದ್ರ ಮಂಚದ ಮೇಲೆ ಮಕ್ಕಂಡ್ರೆ ನೀರ್ ಹರ್ಕರ್ಕೊಂಡ್ ಹೋಗ್ಯಾವ, ತಗೊಳಕ್ ಆಗಿಲ್ಲ ಅವಕ್ಕು. ಅಟ್ಟು ಪರಿಸ್ಥಿತಿಯಾಗಿ ಇದ್ದೀವಿ ನಾವು.
ನೀರ ಎಲ್ಲಿಲಿಂದ ಬಂದ ಅಲ್ರಿ ಅಮ್ಮ, ನೀರ ಹಳ್ಳಲಿಂದ ಬಂದವ ಏನ್ ನಿಮ್ಮ ಆಜು ಬಾಜು ಡ್ಯಾಮ್ ಅದ ಏನ್ ಅದ ರೀ?
ಒತ್ತಡ ಹಂಗ ಹೊಳಿರಿ, ಹಳ್ಳನೂ ಬಂತ್ರಿ, ಮಳಿನೂ ಬಂತು, ಭೀಮಾ ನದಿನೂ ಬಂತು.
ಹ್ಮ್.
ನಾವು ಹೊಳಿ ದಂಡಿಗೆ ಇವ್ರಿ, ನಾವು ಪೂರ ಹೊಳಿ ದಂಡಿಗೆ ಇವ್ರಿ.
ಹ್ಮ್.
ಎರಡು ಕಲ್ತಾವ್ರಿ ನದಿಗಳು, ಯಾವದಕ್ಕಂತ ನಾವ್ ಇದು ಮಾಡ್ಬೇಕು.
ಹ್ಮ್. ನಿಮ್ಮ ಹೆಸರು?
ಮನೆ ಮಾಲ್ ಹರ್ಕೊಂಡ್ ಹೋಗ್ಯದ.
ಬಸ್ಸಮ್ರಿ
ಇವತ್ತಿಲ್ಲ ನಾಳೆಗೆ ಕಲ್ಲು ನೆಂದವ, ನಾವ್ ಬಿದ್ದು ಸತ್ತು ಹೋಗ್ತೀವಿ. ನಮಗ್ ಮನಿನೇ ಕಟ್ಟಿ ಕೊಡ್ಬೇಕು. ನಮ್ದೆಲ್ಲ ಮಾಲಿಲ್ಲ ಏನಿಲ್ಲ. ಈಗ ಅದ್ರನ್ನ ನಾವು ಅಲ್ಲಿ ಇಲ್ಲಿ ಮಕ್ಕಳತ್ತೀವಿ, ಮನೆಯಲ್ಲಿ ಮಕ್ಕಳತ್ತಿಲ್ಲ. ಐದ್ ಸಾವಿರ ಹತ್ತು ಸಾವಿರ ಎದಕ್ ಆತದ್ರಿ? ಒಂದ್ ಸಿಮೆಂಟ್ ಮೆತ್ತಲಕ್ ಆಗಲ್ಲ ನಮಗೂ. ಆ ಸಿಮೆಂಟ್ ಮೆತ್ಕೊಂಡ್ ಅಲ್ಲೇ ಮಕ್ಕಳು ಸಾಯ್ಬೇಕಾ ನಾವು? ನಮಗ್ ಮನಿನೇ ಬೇಕೀಗ. ನಮಗೂ ಹೊಲ ಇಲ್ಲ, ನಾವ್ ಮನಿ ಸಲಕ್ ಬಂದದು. ಇವತ್ತಿಲ್ಲ ನಾಳೆ ಬೆಳಿತಾರ ಹೊಲ ಇದ್ದಾರ. ನಮಗ್ ಮನಿ ಇಲ್ಲ, ನಮಗ್ ಮನಿ ಬೇಕು. ಎಲ್ಲ ಮನೆಯಂದು ಈ ವರ್ಷ ಮದ್ವಿ ಮಾಡಿ ಎಲ್ಲ ಹರ್ಕೊಂಡ್ ಹೋಗ್ಯಾವ, ಏನಿಲ್ಲ. ಬಂದು ನೀ ಬೇಕಾದ್ರೆ ನೋಡ್ಕೊಂಡ್ ಹೋಗ್ರಿ ಮನಿ.
ನೋಡ್ಬರ್ರಿ ನೀವು, ಬಂದು ಜರ ನೋಡ್ಕೊಂಡು ಹೋಗ್ಬೇಕು.
ನಮ್ ಮನ್ಯಾಗ ಏನೂ ಇಲ್ಲ. ಈಗ ನಮಗೊಂದ್ ಮನಿ ಕಟ್ಸ್ಕೊಡ್ರಿ, ಸರ್ಕಾರ ಸಹಾಯ ಆಗ್ಬೇಕು ನಮ್ಗ, ಅಷ್ಟೇ ಸಾಕ್ರಿ. ನಾವ್ ಎಲ್ಲಾನ ಕೂಲಿ ನಾಲಿ ಮಾಡಿ ಬದುಕ್ತೀವಿ. ನಾವ್ ಈ ಈ ವರ್ಷ ಬಳಕಂದ್ ಮಕ್ಕಂಡೇವ್ ನಾವ್ ಸತ್ಯವಂದ್ರ ಮನಿ ಎಲ್ಲಾ ನೆಂದು ಉಬ್ಕೊಂಡ್ ನಿಂತಾವ್. ಇಷ್ಟ ಇದೊಂದೇ ಬೇಕು.
ಮಳಿನಿಂದ ಏನ್ರಿ ಎಲ್ಲ ಮನಿಗಳು ಬಿದ್ದಿದಾವು. ಜೋಳ ಜಪ್ತಿ ಬ್ಯಾಳಿ ಮಕ್ಳು ಕೂಡ, ಮಕ್ಕಳು ಬಾಣೆತನ ಅದು ಮಕ್ಕಳು ಕೂಡ ಹರ್ಕೊಂಡ್ ಹೋಗಪ್ಲೆ ಆಗ್ಯದ್ರಿ. ಮನಿ ಬಂದು ಮಳಿ ಬಂದು ಹೊಳಿ ಬಂದು ಯಾವದಕ್ಕಂತ ಆಳ್ಬೇಕು ನಾವು. ಮನ್ಯಾಗ ಮಕ್ಕಳು ಬಾಣೆತನ ಮಾಡಿ ವರ್ಷಿನ ಮೇಲೆ ಹಾಕಿದ ಕೂಸುಗಳು ಹರ್ಕೊಂಡು ಹೊಂಟಾವ. ಯಾವದಂತ ಹಿಡಿಬೇಕು ನಾವು?
ಅಂದ್ರೂ ಸರ್ಕಾರ
ಹೋಗ್ಬೇಕಂದ್ರ ದಾರಿಗೆ ನೀರು ಯಾಕಡೆ ನಿಂದ ಹೋಗ್ಬೇಕು. ಮ್ಯಾಳಿ ಮೇಲಿಂದ ಹಾರ್ಲಕತ್ತದ, ಮ್ಯಾಳಿ ಮೇಲಿಂದ ಹಾರಿದ್ರ ಅವು ಕಲ್ಲು ಬಿದ್ದಾವ ತೆಳಗ್ ಮ್ಯಾಳಿ ಮೇಲಿಂದ. ಅದಕ್ಕೆ ನಮಗೂ ಬೇಕ್ರಿ ಹೊಸ ಮನಿ ಕಟ್ಟಿ ಕೊಡ್ಬೇಕು. ನಾವ್ ಅದಕ್ಕೆ ಬಂದಿದ್ದೇವೆ. ಈಗ ಹೊಟ್ಟಿ ಕೂಳಿಗೆ ಜೋಳ ಹರ್ಕೊಂಡ್ ಹೋಗ್ಯಾವ, ಬ್ಯಾಳಿ ಹರ್ಕೊಂಡ್ ಹೋಗ್ಯಾವ. ಇದ್ದುದು ರಾಸಾನ ಇದ್ದುದು ಮನ್ಯಾಗ ಆ ರಾಸಾನ ಹಾಕಿದ ಸತಕ್ಕೆ ಕೂಡ ಮನ್ಯಾಗಿಲ್ಲ. ನಾವು ಬೇಡ್ಕಂತಿನ ಪರಿಸ್ಥಿತಿ ಬಂದೈತೆ ನಮಗ್.
ಅಲ್ಲ, ಈ ಈಗ ಇದ್ದ ಜಾಗ ಬೇರೆ ಕಡೆ ಸ್ಥಳಾಂತರ ಮಾಡಿ ಮನೆ ಕಟ್ಬೇಕಂತೀರಿ ಅಥವಾ ಏನ್ ಅದೇ ಜಾಗದಾಗ?
ಮನಿ ಕಟ್ಬೇಕು, ಮನಿ ಬೇರೆ ಮನಿ ಕಟ್ಟಿ ಕೊಡ್ಬೇಕ್ರಿ.
ಬೇಡ ರೀ, ಬೇರೆನೆ ಬೇಕು.
ಅದು ಇದ್ದ ಜಾಗ ನಮ್ಗೆ ಇರ್ಲಾಕ ಆಗಲ್ರಿ, ಆಗಲಾಗ ಹೊಳಿದಂಡಿಗೆ ಇವ್ರಿ ನಾವು.
ಹಾ.
ಸೀಬರ್ ಕಟ್ಟಿ ಏರಿ ಹೊಳಿದಂಡಿಗೆ ಅದ, ಅದು ಆ ಮನ್ಯಾಗ ಇರ್ಲಾಕ ಆಗಲ್ಲ ನಮಗೂ. ಬೇರೆ ಕಡೆಗೆ ಎಲ್ಲೇನ ತೋರಿಸಿ ಜಾಗ ಕಟ್ಟಿ ಕೊಡ್ಬೇಕು ನಮ್ಗೆ.
ಯಾವ ಊರ್ರಿ?
ಒನಗುಂಟ ಒನಗುಂಟ ರೀ.
ಹೊನಗುಂಟ. ಎಷ್ಟ್ ಮನೆಗಳದಾವ್ರಿ ಅಲ್ಲಿ?
ಹಾ,
ಎಷ್ಟ್ ಮನೆಗಳದಾವ?
ಮನ್ಯಾರವ್ರಿ. ನಮ್ಮ ಮನೆ ಊರ್ ದೊಡ್ಡದದ್ರಿ, ಎಲ್ಲಾ ಮನಿಗಳು ಒಂದೊಂದು ದನ ದನನ ಹರ್ಕೊಂಡ್
ನಮ್ಮದು ಶಿಬಿರ ಕಟ್ಟಿದ್ವಿ.
ಇವಾಗ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ಕರ್ನಾಟಕ ಸರ್ಕಾರ ಆಗಿರ್ಲಿ, ಮಹಾರಾಷ್ಟ್ರ ಸರ್ಕಾರ ಆಗಿರ್ಲಿ, ಅಲ್ಲಿ ಇಂಜಿನಿಯರ್ಗಳಿದ್ದಾರೆ, ಯಾವಾಗುತ್ತೆ ಅನ್ನುವ ಮಾಹಿತಿ ಅವರಲ್ಲಿದೆ. ಆದರೆ ಮಹಾರಾಷ್ಟ್ರದಲ್ಲಿರುವಂತಹ ನಾಲ್ಕು ಪ್ರಮುಖ ಡ್ಯಾಂಗಳಲ್ಲಿ ಬಿಡುಗಡೆ ಮಾಡಿದೆ ಇದೆ. ಇನ್ನು ಮಧ್ಯಾಹ್ನಷ್ಟೊತ್ತಿಗೆ, ಇದು ಶನಿವಾರ ರವಿವಾರದಿಂದ ಬರ್ತಾ ಇದೆ ಪತ್ರಿಕೆಗಳಲ್ಲಿ, ನಲವತ್ತೆಂಟು ಗಂಟೆಗಳ ಮಧ್ಯಾಹ್ನಷ್ಟೊತ್ತಿಗೆ ಭಾರಿ ನೀರು ಬರುವ ಸಾಧ್ಯತೆಗಳಿದೆ. ಅದಕ್ಕೆ ನಾವೆಲ್ಲ ಕೆಲವು ಕಡೆ ವ್ಯವಸ್ಥೆ ಮಾಡಿದ್ರು. ಅಷ್ಟೊತ್ತಿಗೆ ಜನರ ಗತಿ ಅಧೋಗತಿ ಆಗೋಗಿತ್ತು. ಜನ, ನಾವು ನಿಜವಾಗ್ಲೂ ಕಡಬೂರಿನಲ್ಲಿ ಜನಗಳ ಹತ್ರ ಹೋದಾಗ ಒಬ್ರೇ ಒಬ್ರು ಊರು ಬಿಟ್ಟು ಹೊರಗೆ ಬರಕ್ ತಯಾರಿರ್ಲಿಲ್ಲ. ಅದೇ ರೀತಿ ಇವತ್ತು ಒಂದ್ಗುಂಟದಲ್ಲಿ ಎಲ್ಲ ನಮ್ಮ ಆತ್ಮೀಯ ರೈತ ಬಂದವರು ಬಂದಿದ್ದಾರೆ. ಎರಡು ಮೂರು ದಿನಗಳ ಕಾಲ ಒಂದು ಗುಂಟೆ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ವಿದ್ಯುತ್ ಸಂಪರ್ಕ ಹೋಗಿದೆ. ಎಪ್ಪತ್ತೈದು ವರ್ಷಗಳ ಈ ದೇಶದ ಇತಿಹಾಸದಲ್ಲಿ ಇನ್ನೂ ಜನಗಳನ್ನ ಕತ್ಲಲ್ಲಿಡುವಂತ ಕೆಲಸ ಇವತ್ತಿಗೂ ಮಾಡ್ತಾ ಇದ್ದಾರೆ. ಇಡೀ ದಿನ ಕತ್ತಲಲ್ಲೇ ಇದ್ದಾರೆ. ಅಲ್ಲಿ ಸ್ವಾಭಿಮಾನದಿಂದ ಉಳಿದ್ರು. ಬಹುತೇಕ ಜನ ಗಂಜಿ ಕೇಂದ್ರ ನಾವು ಬರಲ್ಲ, ಉಪವಾಸ ಸಾಯ್ತೀವಿ. ಈ ಸ್ವಾಭಿಮಾನದಿಂದ ನಮ್ಮ ರೈತರು ಮಹಾಡಿಗಳ ಮೇಲೆ ಕೂತ್ಕೊಂಡ್ರು. ಏನ್ ಮಾಡಿದ್ರು ಸ್ವಾಮಿ ನೀವು? ಎಲ್ಲಿದೆ ನಿಮ್ ಕೇಂದ್ರಗಳು? ಗಂಜಿ ಕೇಂದ್ರಗಳಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ರಿ? ಎಷ್ಟು ದಿನ ಮಾಡಿದ್ರಿ? ಎರಡು ಮೂರು ದಿನ ಮಾಡಿದ್ರಿ. ಅಲ್ಲಿಂದ ಜನ ವಾಪಸ್ ಹೋಗೋದಕ್ಕೆ ಯಾವ ವ್ಯವಸ್ಥೆನೂ ಇಲ್ಲ. ವಾಪಸ್ ಹೋಗಿ ನೋಡ್ತಾರೆ, ಮನೆಯಲ್ಲಿ ಎಲ್ಲನೂ ಸಂಪೂರ್ಣ ನೀರ್ಪಾಲಾಗಿದೆ, ನಿರ್ಗತಿ ಅವಸ್ಥೆಗೆ ಬಂದಿದೆ. ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ ಇವತ್ತು, ನೀವು ನೀರ್ ಬರಾಕಿನ ಮುಂಚೆ ಇದ್ರ ವ್ಯವಸ್ಥೆ ಮಾಡ್ಬೇಕಿತ್ತಲ್ಲ. ಇವತ್ತು ಏನಾಗಿದೆ? ಎಷ್ಟು ಕಿವಸ್ಕಿ ನೀರು ಬೇರೆ ಕಡೆಯಿಂದ ಹರಿದು ಬಂದಿದೆ.
ಕಾರಣ ಯಾರು?
ಮಹಾರಾಷ್ಟ್ರ.
ಮಹಾರಾಷ್ಟ್ರ ಮತ್ತು ಕರ್ನಾಟಕ ಸರ್ಕಾರಗಳ ಬೇಜವಾಬ್ದಾರಿತನ. ಸರಿಯಾಗಿ ನೀರನ್ನ ನಿರ್ವಹಣೆ ಮಾಡಿಲ್ಲ ಇವರು, ನಿಯಂತ್ರಣ ಮಾಡಿಲ್ಲ. ಯತ್ವ ತತ್ವ ನೀರು ಸ್ಟೋರೇಜ್ ಮಾಡಿಕೊಂಡು ಕೊನೆಗಳಿಗೆ ಇಲ್ಲಿ ನದಿಗೆ ನೀರನ್ನು ಬಿಟ್ಟಿದ್ದಾರೆ. ಹೀಗಾಗಿ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ಇರಲಾರ್ದಂತ ಪ್ರವಾಹ ಬಂದಿದೆ. ಇದಕ್ಕೆ ಕಾರಣ ಯಾರು? ಕಾರಣ ನಮ್ಮ ಬೇಜವಾಬ್ದಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಾರಣ. ಇದನ್ನು ನಾವು ಈ ಮೂಲಕ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ಆದ್ದರಿಂದ ಕೂಡಲೇ ತಡ ಮಾಡದೆ ಏನು ಬೆಳೆ ನಷ್ಟ ಆಗಿದೆ ಅದಕ್ಕೆ ಪರಿಹಾರ ಇಪ್ಪತ್ತೈದು ಸಾವಿರ, ಮನೆ ಬಿದ್ದಿದ್ರೆ ಹತ್ತು ಲಕ್ಷ ರೂಪಾಯಿ. ಅದೇ ರೀತಿ ಜಾನುವಾರುಗಳು, ಒಂದು ಕುರಿ ಆಗ್ಲಿ, ಕೋಳಿ ಆಗ್ಲಿ, ಆಕಳಾಗ್ಲಿ, ಏನೇನು ಬೆನ್ನೆಲುಬು ಅಂತ ಹೇಳ್ತೀರಿ, ಆ ರೈತರ ಬೆನ್ನೆಲುಬೆ ಮುರಿದಿದೆ ಇವತ್ತ. ನೀವು ಎಲ್ಲಿದ್ರಿ ಇವಾಗ?
ನೀವು ಸಭೆ ಸಮಾರಂಭಗಳು ಮಾಡ್ತಾ ಇದ್ದೀರಿ, ಅನಾವಶ್ಯಕವಾಗಿ ದುಂದು ವೆಚ್ಚ ಮಾಡ್ತಾ ಇದ್ದೀರಿ, ಖರ್ಚು ಮಾಡ್ತಾ ಇದ್ದೀರಿ. ಅದು ಬೇಕಾಗಿಲ್ಲ ನಮ್ಗೆ. ರೈತ ಕೊಡ್ಲಕ್ಕಾಗ್ತಾ ಇಲ್ಲ. ಇವತ್ತ ಬೆಂಗಳೂರಿಗೆ ಹೊಂಟ್ರ, ಹೈದರಾಬಾದ್ ಹೊಂಟ್ರ, ಪೂನಾ ಬೊಂಬೈಗೆ ಹೊಂಟ್ರ ನಮ್ ರೈತರು. ನೀವೇನ್ ಮಾಡ್ತಾ ಇದೀರಿ? ಜನಪ್ರತಿನಿಧಿಗಳು, ಈ ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳು, ಈ ಸಂದರ್ಭದಲ್ಲಿ ನೀವು ಬರೀ ಸಭೆ ಮಾಡ್ತಾ ಇದ್ರಿ, ಸರ್ವೆ ಮಾಡ್ತಾ ಇದ್ರಿ. ಸರ್ವೆಯನ್ನ ನಿಲ್ಲಿಸಿ ಕೂಡಲೇ ಪರಿಹಾರವನ್ನ ರೈತರ ಖಾತೆಗಳಿಗೆ ಒದಗಿಸಿ ಅಂತ ಹೇಳ್ಬಿಟ್ಟು ನಾವು ಇವತ್ತ A K K M S ರೈತ ಸಂಘಟನೆಯಿಂದ, ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದಿಂದ ಜಂಟಿಯಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಸ್ನೇಹಿತರೆ, ಒಂದು ವೇಳೆ ಈ ಜಿಲ್ಲೆಯ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರ ಕೂಡಲೇ ಗಮನ ಹಾಕ್ತಾ ಇದ್ರೆ ಇದು ಈ ಹೋರಾಟ ಇಲ್ಲಿಗೆ ನಿಂದಿರುವುದಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬೀದಿಗಿಳಿದು ಈ ಸರ್ಕಾರ ಜಿಲ್ಲಾಧಿಕಾರಿ ಕಚೇರಿಯನ್ನ ಮುತ್ತಿಗೆ ಹಾಕ್ಬೇಕಾಗ್ತದೆ ಅನ್ನುವಂತ, ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಾಗ್ತದೆ ಅನ್ನುವಂತ ವಿಷಯ ನಾವು ಇವತ್ತ ಈ ಹೋರಾಟದ ಮೂಲಕ.